ನಾವು ದುಡಿಯುವುದಿಲ್ಲ ಅನ್ನೋ ದುಡಿಯುವ ವರ್ಗ ನಾವಿವತ್ತು ದುಡಿಯುವುದಿಲ್ಲ ಅನ್ನುವಂಥ ಸಂದೇಶವನ್ನು ಕೊಡುತ್ತಾ ತಮ್ಮ ಹಕ್ಕುಗಳಿಗಾಗಿ ಈ ಒಂದು ಪ್ರತಿಭಟನೆಯನ್ನ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ನಾವಿವತ್ತು ಪುತ್ತೂರು ತಾಲೂಕಿನಲ್ಲಿ ಕೂಡ ಅಕ್ಷರದಾಸೋಹ ನೌಕರರ ಸಂಘಟನೆಯ ನೇತೃತ್ವದಲ್ಲಿ ಎಲ್ಲಾ ಕಾರ್ಮಿಕರನ್ನು ಸೇರಿಸಿಕೊಂಡು ನಾವಿವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದೇವೆ. ಸಂಗಾತಿಗಳೇ, ದುಡಿಯುವ ಜನ ದುಡಿಯದೆ ನಿಂತರೆ ಏನಾಗಬಹುದು ಅಥವಾ ಈ ನಮ್ಮನ್ನು ಆಳುವ ಸರ್ಕಾರಕ್ಕೆ ಎಷ್ಟು ನಷ್ಟ ಆಗಬಹುದು ಅನ್ನುವ ಅಂದಾಜು ಕೂಡ ಸರ್ಕಾರಕ್ಕೆ ಇರ್ಲಿಕ್ಕಿಲ್ಲ. ಆದ್ರೆ ಆ ಅಂದಾಜು ಸಿಗ್ಬೇಕು ಅನ್ನುವ ಕಾರಣಕ್ಕಾಗಿ ನಾವು ಈ ಮುಷ್ಕರವನ್ನ ಮಾಡ್ತಿದ್ದೇವೆ. ಈ ಮುಷ್ಕರಕ್ಕೆ ಪಾಲ್ಗೊಂಡ ನಿಮ್ಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿದ್ದೇನೆ. ಯಾಕಂತ ಹೇಳಿದ್ರೆ ಇವತ್ತು ಬಿಸಿಯೂಟ ನೌಕರರು ಹೇಳಲಿಕ್ಕೆ ನಿಮ್ಗೆ ಎಲ್ಲೂ ಕೂಡ ನಾವು ಎಲ್ಲ ಆಳುವ ಸರ್ಕಾರಗಳು ಹೇಳುದು ಏನು, ನಾವು ಮಾತೆಯರ ಪರವಾಗಿರುವಂತವರು, ನಾವು ಮಾತೆಯರಿಗೆ ಗೌರವ ಕೊಡ್ತೇವೆ. ಆದ್ರೆ ಮಾತೆಯ ಗೌರವ ಕೊಡುವಂಥದ್ದು ಮಾತಲ್ಲಿ ಮಾತ್ರ ಬಿಟ್ರೆ ಕಾರ್ಯದಲ್ಲಿ ಅಲ್ಲ ಅನ್ನುವಂಥದ್ದು ನಮ್ಮ ಎಲ್ಲಾ ಸರ್ಕಾರಗಳು ಕೂಡ ನಮ್ಗೆ ತಿಳಿಸಿಕೊಡಿರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಒಂದು ಕಡೆಯಲ್ಲಿ ನಮ್ಮ ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಇವತ್ತು ನೀವು ಕಾರ್ಮಿಕರಿಗೆ ನಾವು ನಿಮ್ಮ ಬದುಕಿಗೆ ಸವಲತ್ತುಗಳಿಗಾಗಿ ನಾವು ಸಂಹಿತೆಗಳನ್ನ ಮಾಡಿದ್ದೇವೆ, 4 ಸಂಹಿತೆಗಳನ್ನು ಜಾರಿಗೆ ಮಾಡ್ತಾ ಇದ್ದೇವೆ, ಇದರಿಂದ ಕಾರ್ಮಿಕರಿಗೆ ತುಂಬಾ ಲಾಭ ಇದೆ ಅನ್ನುವಂತಹ ಬೊಗಳ ಮಾತುಗಳನ್ನ ಆಡ್ತಿದೆ. ನಾವಿಲ್ಲಿ ಸ್ಪಷ್ಟವಾಗಿ ನಾವು ಯಾವುದೇ ರಾಜಕೀಯ ಇರಲಿ, ಅದು ಕೇಂದ್ರ ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಆದ್ರೆ ದುಡಿಯುವವರ ಬಗ್ಗೆ ಏನು ಕಾಳಜಿಯನ್ನ ಮಾಡ್ತಾ ಇಲ್ಲ ಅನ್ನೋದು ನಮ್ಗೆ ಬಹಿರಂಗವಾಗಿದೆ. ಒಂದು ಕಡೆ ಇವರು 4 ಸಂಹಿತೆಗಳನ್ನ ಒಂದು ವೇಳೆ ಜಾರಿ ತಂದ್ರೆ ಇದಕ್ಕೆ ನಾವು ಪ್ರಬಲವಾದ ವಿರೋಧ ವ್ಯಕ್ತಪಡಿಸದೇ ಇದ್ದಲ್ಲಿ ನಾವು ನಮ್ಮ ವೇತನ ಪಾವತಿ ಕಾಯ್ದೆ ಅನ್ನುವಂತ ನಮ್ದಿದೆ, ಅದನ್ನು ಕಳ್ಕೊಳ್ತೀವಿ. ಅಷ್ಟು ಮಾತ್ರ ಅಲ್ಲ, ಕನಿಷ್ಠ ವೇತನ ಕಾಯ್ದೆ ಕೂಡ ಕಾರ್ಮಿಕರ ಹಕ್ಕುಗಳು ಅದನ್ನು ಕೂಡ ಕಳ್ಕೊಳ್ತೀವಿ. ಬೋನಸ್ ಪಾವತಿ ಕಾಯ್ದೆ ಇದೆ, ಸಮಾನ ಸಂಭಾವನೆ ಕಾಯ್ದೆ ಕೂಡ ಇದೆ. ಇಂತಹ ಅದೆಷ್ಟು ಹಕ್ಕುಗಳಿದಾವೆ ನಮಗೆ ಕೊಡ್ಬೇಕಂತ. ನಮ್ಗೆ ನಮ್ಮ ಏನಾದ್ರೂ ಕಾನೂನು ಸವಲತ್ತು ನಮ್ಗೆ ಸಿಗದಿದ್ರೆ ಆ ಮೂಲಕ ನಮಗೆ ಕೇಳುವ ಹಕ್ಕುಗಳೇನಿತ್ತು ಅದನ್ನೆಲ್ಲವೂ ಕೂಡ ಇವತ್ತು ಇಲ್ಲದಾಗಿಸಿ ಹೊರಟಿದೆ. ಯಾಕಂತ ಹೇಳಿದ್ರೆ ನೀವು ಸರ್ಕಾರ ಏನು ಮಾಡಿದ್ರು ಒಪ್ಪಿಕೊಳ್ಬೇಕು, ವಿರೋಧ ವ್ಯಕ್ತಪಡಿಸಬಾರ್ದು, ಅವ್ರು ಏನೆಲ್ಲ ಹೇಳ್ತಾರೆ ಅದನ್ನು ಒಪ್ಪಿಕೊಂಡು ಅಪ್ಪಿಕೊಂಡು ಹೋಗ್ಬೇಕು, ನೀವು ಹೀಗೇನೆ ದುಡಿತಲೇ ಇರಬೇಕು, ನಿಮ್ಮ ಶೋಷಣೆಗಾರರು ನಾವು ಅಂತ ಹೇಳಿದ ಬಹಿರಂಗ ಸತ್ಯವನ್ನು ಇವತ್ತು ನಮ್ಮನ್ನು ಆಟ ಮಾಡಿದ ಎರಡು ಸರ್ಕಾರಗಳು ಕೂಡ ಮಾಡ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ನಾನು ನಿಮ್ಗೆ ಗೊತ್ತಿರ್ಬೋದು, ಪಕ್ಕದ ರಾಜ್ಯ ಕೇರಳ, ಅಲ್ಲಿ ಕೂಡ ಇವತ್ತು ಎಡ ಸರ್ಕಾರ ಇರ್ಬೋದು ಆಡಳಿತದಲ್ಲಿ, ಆದ್ರೆ ಅಲ್ಲಿ ಬಿಸಿಯೂಟ ನೌಕರರಿಗೆ 13,500 ವೇತನ ಇದೆ. ಪಕ್ಕದವರೇ ನೀವು ತಲಪಾಡಿ ದಾಟಿದ್ರೆ ಆ ಕಡೆ ನಮ್ಮ ಮಂಗಳೂರು ಆ ಕಡೆಯಿಂದ ಹೋಗಿ ಇಲ್ಲಿ ನಮ್ಮ ಬದಿಯಡ್ಕ ಸೈಡ್ ಹೋದ್ರೆ ಮತ್ತೆ ನಿಮಗೆ ಕೇರಳ ಸಿಗ್ತದೆ, ಅಲ್ಲಿ ಅಷ್ಟು ಕೊಡ್ತಾರೆ. ಹಾಗಾದ್ರೆ ಇಲ್ಲಿ ಯಾಕಿಲ್ಲ?
ಅನ್ನೋ ಪ್ರಶ್ನೆ ನಿಮಗೆ ಕಾಡ್ತದೆ ಇಲ್ವಾ? ಅವರು ಕೂಡ ಬಿಸಿ ಊಟ ಮಾಡುವುದು, ನೀವು ಕೂಡ ಬಿಸಿ ಊಟ ಮಾಡುದು. ಅಷ್ಟು ಮಾತ್ರ ಅಲ್ಲ, ನಿಮ್ಮನ್ನು ಇವತ್ತು ಇಲ್ಲಿ ಹೇಳ್ತಾರಲ್ಲ ಬಿಸಿ ಊಟದವರು, ನೀವು ಒಂದ್ ವೇಳೆ ಸ್ಟ್ರೈಕ್ಗೆ ಹೋದ್ರೆ ಅಥವಾ ನಿಮಗೆ ಏನಾದ್ರು ತೊಂದ್ರೆ, ಆರೋಗ್ಯದ ಏರುಪೇರಾದ್ರೆ ನೀವು ಬದಲಿ ಕೆಲಸಕ್ಕೆ ಜನ ಕೊಡ್ಬೇಕು ಅಂತ ಹೇಳಿ. ಆದರೆ ಕೇರಳ ಸರ್ಕಾರ ಮಾಡ್ತಿದೆ. ಹೇಳ್ತಾರಲ್ವಾ, ಎಡ ಸರ್ಕಾರ ಕಮ್ಯುನಿಸ್ಟರು ಸರಿ ಇಲ್ಲ, ಕಮ್ಯುನಿಸ್ಟರು ದುಡಿಯುವ ಕಾರ್ಮಿಕರ ಬಗ್ಗೆ ಮಾತಾಡುವುದಿಲ್ಲ ಅಂತ ಹೇಳಿ. ಅಲ್ಲಿ ಹೋಗಿ ದುಡಿಯುವ ಜನಗಳ ಬದುಕಿನ ಬಗ್ಗೆ ಎಷ್ಟು ಕೆಲಸ ಮಾಡ್ತಾರೆ ಅಂತ ನಮ್ಮ ರಾಜ್ಯ ಸರ್ಕಾರ ಹೋಗಿ ಅಲ್ಲಿ ಇಳಿದುಕೊಂಡು ಬರ್ಬೇಕು. ಯಾಕೆ ಹೇಳಿ? ಅಲ್ಲಿ ಬಿಸಿ ಊಟ ಮಾಡುವ ನೌಕರಿಗೆ 13,500 ಇತ್ತು. ಒಂದು ವೇಳೆ ಬದಲಿ ಕೆಲಸಕ್ಕೆ ಜನ ಸರ್ಕಾರವೇ ನೇಮಿಸಿ ಒಂದು ನಾವು ಮಾಡಿಕೊಟ್ರೆ ಕೂಡ ಅದರ ಸಂಬಳ ದಿನಕ್ಕೆ 600 ರೂಪಾಯಿಗೆ ಇದೇ ನಮ್ಮ ಪಕ್ಕದ ಕೇರಳ ಸರ್ಕಾರ ಕೊಡ್ತಾ ಇದೆ. ಇಲ್ಲಿ ಕಾರ್ಮಿಕರಿಗೆ 13,000 ಬಿಡಿ, ಜುಜುಬಿ ಕೂಡ ಅದು ಕೂಡ ಕೇಂದ್ರ ಸರ್ಕಾರ ಕೂಡ ಇವತ್ತು ರಾಜ್ಯ ಸರ್ಕಾರ ಎಷ್ಟು ಪಾಪ ಹಣವನ್ನು ನಿಮಗೆ ಸಂಬಳವನ್ನು ಕೊಡ್ಬೇಕಿತ್ತು ಅಷ್ಟೇ ಕೇಂದ್ರ ಸರ್ಕಾರ ಕೊಡ್ಬೇಕಿತ್ತು. ಆದ್ರೆ ಇಲ್ಲಿ ಏನ್ ಮಾಡ್ತಿದೆ, 3,500 ನಮ್ಮ ರಾಜ್ಯ ಸರ್ಕಾರ ಕೊಡ್ತಿದೆ, ನಮ್ಮ ಕೇಂದ್ರ ಸರ್ಕಾರ ಏನ್ ಕೊಡ್ತಿದೆ ನಮಗೆ? ಈ ಹಿಂದೆ ಕೊಡ್ತಿದ್ದಂತ 600 ರೂಪಾಯಿಯಲ್ಲೇ ಇದೆ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ನಾವು ಮಾತಿ ಮಾತಿಗೂ ನಾವು ಮಹಿಳೆಯರ ಪರವಾಗಿ ಇರಬೇಕು, ಇರ್ತೇವೆ ಅನ್ನುವಂಥ ಸರ್ಕಾರಕ್ಕೆ ಇನ್ನೂ ಕೂಡ ನಿಮ್ಮ ಸಂಬಳ ಜಾಸ್ತಿ ಮಾಡ್ಲಿಕ್ಕೆ ಮನಸ್ಸಿಲ್ಲ ಅನ್ನುವಂಥದ್ದು ನಾವೀಗ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ನಾವು ಹೇಳುವಂಥದ್ದು ಒಂದ್ ವೇಳೆ ಇಲ್ಲಿ ರಾಜ್ಯ ಸರ್ಕಾರ 4,500 ಕೊಡುವಾಗ ಅದು ಕೂಡ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೂಡ ನಮಗೆ ಅಷ್ಟೇ ಸಂಬಳವನ್ನು ಕೊಟ್ಟಿದ್ರೆ ಇವತ್ತು ನಾವು ಕನಿಷ್ಠ 8,000 ಆದ್ರೂ ಸಂಬಳವನ್ನು ಪಡ್ಕೊಳ್ತಿದ್ದೆವು, ಹೌದಲ್ವಾ? ಆದ್ರೆ ಅದಕ್ಕೆ ಕೂಡ ನಮ್ಮ ಸರ್ಕಾರಗಳು ಮನಸ್ಸು ಮಾಡ್ತಾ ಇಲ್ಲ. ಬಾಯಲ್ಲಿ ಹೇಳೋದೊಂದು ಮಾಡುವುದೊಂದು, ನಮ್ಮನ್ನು ಹಾಡು ಬರ್ದೆ ನಮ್ಮ ಲೀಡರ್ಗಳು ಹೇಳುದೊಂದು ತರ ಮಾಡೋದೊಂದು ತರ. ಅದು ನಮ್ಮ ಎರಡು ಸರ್ಕಾರಗಳು ಮಾಡ್ತಾರೆ. ಬಾಯಲ್ಲಿ ನಿಮ್ಮ ಬಗ್ಗೆ ಬಹಳ ಕಾಳಜಿ ಇರುವ ಹಾಗೆ ಮಾಡಿ, ಅದು ಕೂಡ ನಿಮ್ಮ ಸಂಬಳ ಜಾಸ್ತಿ. ಇತ್ತೀಚೆಗೆ ಕೇಂದ್ರ ರಾಜ್ಯ ಸರ್ಕಾರ ಕೂಡ 1,000 ರೂಪಾಯಿ ಜಾಸ್ತಿ ಮಾಡಿತ್ತು, ಇದು ಆದೇಶ ಆಗಿದೆ, ಸಿಗ್ಲಿಲ್ಲ ನಿಮಗೆ. ಆದ್ರೆ ಈಗ ನಮಗೆ ಒಂದು ನ್ಯೂಸ್ ಬಂದವರು ಹೇಳಿದ್ರಂತೆ, ನಿಮ್ಮ ಸಂಬಳ ಬಾಕಿ ಇದ್ದವರು ಇವತ್ತು ನಾವು ಪಾವತಿ ಮಾಡಿದ್ದೇವೆ ಅಂತ ಹೇಳಿ. ಆಯ್ತಾ? ಯಾವ ಸಂಬಳ? ಹಿಂದೆ ನಮ್ಮ ಎಲ್ಲವೂ ಕೂಡ ನೋಡಿ, ಹೋರಾಟದಲ್ಲಿ ನೀವು ಭಾಗವಹಿಸ್ತೀರಿ ಅಂತ ಹೇಳಿದ್ರೆ ನಿಮ್ಮ ಸಂಬಳಗಳು ಬರ್ತಾ ಇದೆ, ಇಲ್ಲಾಂದ್ರೆ ನಿಮ್ಮ ಸಂಬಳ ಕೇಳೋರು ಯಾರು? ಹಾಗಾದ್ರೆ ನಿಮ್ಮ ಹೋರಾಟಕ್ಕಿರುವ ಬೆಲೆಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ನಾವೆಲ್ಲರೂ ಕೂಡ ಒಟ್ಟಾದ್ರೆ ಈ ಸರ್ಕಾರಗಳಿಂದ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತದ್ದು. ನಿಮ್ಗೆಲ್ಲವೂ ಕೂಡ ಈಗ ನಾನು ಈಗಲೇ ಹೇಳಿದೆ, ನಿಮ್ಮ ಸವಲತ್ತುಗಳ ಬಗ್ಗೆ ಹೇಳಿದೆ, ಕನಿಷ್ಠ ಕೂಲಿ ಕಾಯ್ದೆ ಇರಬೇಕು, ನಿಮಗೆ ವೇತನ ಕಾಯ್ದೆ ಇರಬೇಕು, ಎಲ್ಲವೂ ಕೂಡ ನಮಗೆ ಸುಲಭವಾಗಿ ಸಿಗ್ಲಿಲ್ಲ. ಯಾರು ಕೂಡ ಬೆಳ್ಳಿ ತಟ್ಟೆಯಲ್ಲಿಟ್ಟು ತಗೊಳ್ಳಿ ನೀವು ಅಂತ ಹೇಳಿ ಕೊಡ್ಲಿಲ್ಲ. ಹೌದಾ? ಕೊಟ್ಟಿದ್ದಾರಾ? ನೀವೀಗ 4,500 ಸಂಬಳ ಪಡ್ಕೊಂಡಿದ್ದೀರಾ, ಅದು ನಿಮ್ಮ ಹೋರಾಟದ ಪರಿಣಾಮ ಅಥವಾ ಸರ್ಕಾರಗಳು ಕೊಟ್ಟಿರುವಂತದ್ದು? ನಿಮ್ಮ ಹೋರಾಟದ ಫಲವಾಗಿ ಸಿಕ್ಕಿರುವಂತದ್ದು. ನಾವು ಈಗ ಈ ಸಂದರ್ಭದಲ್ಲಿ ನಾವು ಪ್ರತಿಜ್ಞೆ ಮಾಡ್ಬೇಕಾಗ್ತದೆ, ಮುಂದಿನ ದಿನಗಳಲ್ಲಿ ಕೂಡ ಏನು ಕೇರಳ ಸರ್ಕಾರ ಸಂಬಳ, ಅದು ಕೂಡ ರಾಜ್ಯ, ನಾನು ಈಗ ಹೇಳಿದೆ, ಕರ್ನಾಟಕ ಸರ್ಕಾರ ಕೂಡ 600 ರೂಪಾಯಿ ಕೇಂದ್ರ ಸರ್ಕಾರ ಕೊಡ್ತಿರುವಂತದ್ದು. ಕೇರಳದಲ್ಲಿ ಕೂಡ ಅಲ್ಲಿಯ ಗೌರ್ಮೆಂಟ್ಗೆ ಕೇಂದ್ರ ಸರ್ಕಾರ ಕೊಡುವಂತದ್ದು 600 ರೂಪಾಯಿ. ಆದ್ರೆ ಅಲ್ಲಿ ಅವರು ಹೇಗೆ ಜಾಸ್ತಿ ಸಂಬಳ ಮಾಡಿದ್ರು? ಯಾಕೆ ಹೇಳಿ? ದುಡಿಯುವ ಮಹಿಳೆಯರ ನೋವುಗಳು, ಬದುಕುಗಳು ಅವರ ಕಣ್ಣೆದುರಿಗೆ ಕಾಣ್ತಾ ಇದ್ದೇವೆ. ನಾವು ಇಷ್ಟಾದ್ರೂ ಅವರಿಗೆ ಸಂಬಳ ಕೊಡದೆ ಬದುಕಲಿಕ್ಕೆ ಇವರಿಗೆ ಸಾಧ್ಯ ಇಲ್ಲ ಅಂತ ಅವರಿಗೆ ಗೊತ್ತಿದೆ, ಆದ್ರೆ ನಮ್ಮ ಸರ್ಕಾರಗಳಿಗೆ ಗೊತ್ತಿಲ್ಲ.
ಈಗ ಕೆಲವರು ಹೇಳ್ಯಾರು, ನಿಮ್ಗೆ ಸಂಬಳ ಯಾಕೆ, ನಿಮ್ಗೆ ಫ್ರೀ ಇಲ್ವಾ? ಸ್ವಾಮಿ, ಫ್ರೀ ಎಲ್ಲಿಂದ ಕೊಟ್ರಿ? ನಿಮ್ಮ ಜೋಬಿಂದ ಕೊಟ್ರಾ? ಟೀಕೆ ಮಾಡೋದು ಯಾಕೆ? ಹೆಂಗೆ? ಕೆಲವರು ಅದನ್ನು ವಿರೋಧಿಸೋರು ಕೂಡ ಹೇಳ್ತಾರೆ. ಈಗ ನಾವು ಕೇಳುವಾಗ ಬಿಜೆಪಿ ಸರ್ಕಾರದವರು ಕೂಡ ಹೇಳಿದ್ರು, ಫ್ರೀ ಯಾಕೆ ಕೊಟ್ರಿ, ಸುಮ್ಮನೆ ಒಬ್ಬರ ಹೆಂಡತಿ ಇನ್ನೊಬ್ಬರ ಜೊತೆ ಹೋಗ್ತಾರೆ ಅಂತ ಹೇಳಿ. ಇವರ ಹೆಂಡತಿ ಮಕ್ಕಳು ಹಾಗೆ ಹೋಗ್ತಾರಂತ ಇನ್ನು ನಮಗೆ ಕೇಳೋ ಹೇಳೋದು ಸರಿಯಾ ಅಲ್ವಾ ತಾನೆ? ನಾವು ಪ್ರಶ್ನೆ ಮಾಡ್ಬೇಕು, ನಿಮ್ಮ ಹೆಂಡತಿ ಫ್ರೀ ಬಸ್ ಇದೆ ಅಂತ ಎಲ್ಲಿ ತನಕ ಯಾರು ಹೋಗಿದ್ದಾರೆ ಅಂತ ಹೇಳಿ. ನಾವು ಹಾಗೆ ಹೋಗುದಿಲ್ಲ, ನಮ್ಗೆ ಸಂಸ್ಕಾರ ಇದೆ. ದಕ್ಷಿಣ ಕನ್ನಡ ಜಿಲ್ಲೆ ತುಳುನಾಡಿನ ಜಿಲ್ಲೆ, ಇಲ್ಲಿ ಅವ್ರದ್ದಾದ ಸಂಸ್ಕೃತಿ ಇದೆ. ಅವರ ಗಂಡನಿಗಿರ್ಬೋದು, ಹೆಂಡತಿಗಿರ್ಬೋದು, ಮಕ್ಕಳಿಗೆ ಇರುವುದು ಅವ್ರದ್ದೇ ಆದ ಗೌರವ ಸಿಗ್ತದೆ. ನಾವು ನಿಮ್ಮ ಹಾಗೆ ಹೋಗುದಿಲ್ಲ. ನೀವು ಹೋಗ್ತೀರೇನೋ ನಮಗೆ ಗೊತ್ತಿಲ್ಲ, ನಾವು ನೋಡ್ಲಿಲ್ಲ, ನಾವು ನೋಡೋದು ಯಾವ್ದನ್ನು ಹೇಳುವವರು ಅಲ್ಲ, ಹೌದಾನೆ? ನಾವು ಆರೋಪ ಮಾಡುವವರಲ್ಲ, ವಸ್ತುನಿಷ್ಠವಾಗಿ ಸತ್ಯವಾಗಿ ಮಾತಾಡೋರು ನಾವು. ಹಾಗಾಗಿ ನೀವು ಕೊಟ್ಟಿದ್ರೆ ಮೊದಲವರೆಲ್ಲ ಸರ್ಕಾರ ಕೂಡ ಅವರೇ ತಿಂತಿದ್ರು, ಆ ಇದ್ರಲ್ಲಿ ತಿನ್ನುವುದರಿಂದ ಸ್ವಲ್ಪ ನಮಗೆ ಕೊಟ್ಟಿದ್ದೀರಿ, ಅದಕ್ಕೆ ನಾವು ಗೌರವಿಸ್ತೇವೆ. ಆದ್ರೆ ನಮ್ಮ ಬದುಕಿನ ಬಗ್ಗೆ ನೀವು ಒಂದು ಕಣ್ಣು ಹಾಯಿಸಿ ನೋಡಿ, ನಮ್ಮ ಬದುಕಿನ ಬಗ್ಗೆ ಯೋಚನೆ ಮಾಡಿ. ಒಂದು ವೇಳೆ ಈ ನಮ್ಮ ಪ್ರತಿಭಟನೆ, ನಿನ್ನೆ ನಾನು ನಗರ ಪಂಚಾಯತ್ ಪರ್ಮಿಷನ್ ಹೋದಾಗ, ಪ್ರತಿಭಟನೆ ಪರ್ಮಿಷನ್ ಹೋದಾಗ ಒಬ್ಬರೇ ಅವರವರೇ ಮಾತಾಡುದು, ಎಂತ ಪ್ರತಿಭಟನೆ ಅಂದ್ರೆ ಅವ್ರಿಗೆ ಕೊಡ್ಬೇಕಲ್ಲ ಬರ್ದು, ಎಂತ ಮಾರಿ ಯಾವ ಪ್ರತಿಭಟನೆ, ಇವರ ಪ್ರತಿಭಟನೆ, ಇವರ ಪ್ರತಿಭಟನೆ. ಅಲ್ಲಿ ಕೂತ್ಕೊಂಡವರು ಕೂಡ ಬದುಕಿರುವುದು, ನಾವಿಲ್ಲಿ ಬೀದಿಯಲ್ಲಿ ಬಿದ್ದು ಪ್ರತಿಭಟನೆ ಮಾಡ್ತೇವಲ್ಲ, ಅವರ ಹೆಂಡತಿ ಮಕ್ಕಳಿರ್ಬೋದು, ಅವರ ಗಂಡಂದಿರಿರ್ಬೋದು, ಬದುಕೊಂದು ನಮ್ಮಂತಹ ಹೋರಾಟಗಾರ ಒಂದು ಹೋರಾಟ ಮಾಡಿದ್ರಿಂದಾಗಿ ಅವರು ಕೂಡ ನೆಮ್ಮದಿ. ಅದನ್ನು ಕೂಡ ನಾವು ಅಂದ್ಕೊಳ್ಬೇಕಲ್ವಾ? ಹೋರಾಟವೇ ಇಲ್ಲದಿದ್ರೆ ಯಾರು ಕೂಡ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಮಗು ಗರ್ಭದಲ್ಲಿ, ಒಂದು ತಾಯಿ 9 ತಿಂಗಳು ಅವಳ ಗರ್ಭದಲ್ಲಿ ಮಗು ಇದೆ, ಅದು ಅಲ್ಲಾಡದೆ ಇದ್ರೆ ಆ ಮಗುವಿನ ಮೇಲೆ ತಾಯಿಗೆ ಅಪ್ಪ ನಮ್ಗೆ ಬರ್ತದೆ, ನನ್ನ ಮಗು ಸರಿಯಾಗಿದೆಯಾ ಸರಿಯಾಗಿದೆಯಾ, ಅದೇನು ತೊಂದರೆ ಆಗಿದೆ ಅಂತ ಹೇಳಿ ಡಾಕ್ಟರ್ ಅಲ್ಲಿ ಹೋಗ್ತೇವೆ ಅಲ್ವಾ? ಯಾಕೆ ಹೋಗ್ತೇವೆ? ನಮ್ಮ ಮಗುವಿನ ಬಗ್ಗೆ ನಮ್ಗೆ ಕಾಳಜಿ ಇದೆ, ಏನು ತೊಂದರೆ ಆಗ್ತಂತ ಹೇಳುವಂತಹ ಕಾಳಜಿ ನಮ್ಮಲ್ಲಿ ಇದೆ. ಹಾಗಾಗಿ ನಾವು ನಮ್ಮ ಮಗುವಿಗೆ ಏನಾದ್ರೂ ಸಮಸ್ಯೆಗಳು ಆಗ್ಬಾರ್ದು ಅನ್ನೋ ದೃಷ್ಟಿಕೋನದಲ್ಲಿ ಹೋಗ್ತದೆ. ಆದ್ರೆ ನಮ್ಮ ನಾಳುವ ಸರ್ಕಾರಗಳು ಇವತ್ತು ಏನ್ ಮಾಡ್ತಿದೆ, ನಿಮ್ಮ ಬಗ್ಗೆ ಕಾಳಜಿಯನ್ನು ತೋರಿಸ್ತೇ ಇಲ್ಲ. ಸ್ಕೀಮ್ ನೌಕರರಾಗಿ ಮಾಡಿದ್ಯಾರು? ಇದೇ ಸರ್ಕಾರಗಳು. ಯಾಕೆ ಮಾಡಿದ್ರು ನಿಮ್ಮನ್ನು? ಒಂದು ವೇಳೆ ಪರ್ಮನೆಂಟ್ ಮಾಡಿದ್ರೆ ನಿಮಗೆ ESI ಕೊಡ್ಬೇಕು, PFI ಕೊಡ್ಬೇಕು, ಎಲ್ಲ ನಿಮಗೆ ಸರ್ಕಾರಿ ಸವಲತ್ತುಗಳನ್ನು ಕೊಡ್ಬೇಕು. ಹಾಗಾಗಿ ಅದು ಇಲ್ಲದ ಆಗ್ಬೇಕಾ? ಸ್ಕೀಮ್ ನೌಕರರಾಗಿ ಮಾಡ್ಬೇಕು. ಯಾಕೆ ಹೇಳಿ? ನಿಮ್ಗೆ ಶಕ್ತಿ ಇರೋ ತನಕ ನೀವು ದುಡಿಬೇಕು, ನಿಮ್ಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಹೋಗಿ ಸಾಯಿರಿ, ಬದುಕ್ರಿ, ಎಂತದ್ದು ಬೇಕು ಮಾಡಿ ಅಲ್ವಾ? ಈಗಿನ ಸಮಾಜ ಕೂಡ ಇರುವುದು ಹಾಗೆ. ತಂದೆ ತಾಯಿಗಳನ್ನು ದುಡಿಸಲಿಕ್ಕೆ ಬಂದು ಅವರಿಂದ ಏನು ಇನ್ಕಮ್ ಬರದಿದ್ರೆ ವೃದ್ಧಾಶ್ರಮಗಳು ಆ ತಂದೆ ತಾಯಿಗಳು ಸೇರ್ತಿದ್ರೆ. ಆದ್ರೆ ಬಡವರ ಮಕ್ಕಳು ಯಾರು ತಿಂದು ಕೂಡ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿ ಇಲ್ಲ. ಇದನ್ನು ನಾವು ಕೂಡ ಯಾರು ಶ್ರೀಮಂತರು ಕೇಳ್ಕೊಳ್ಬೇಕಾರ, ಯಾರು ಒಂದು ಸಮಾಜದಲ್ಲಿ ನಾವು ಉನ್ನತ ಸ್ಥಾನದಲ್ಲಿ ಇದ್ದೇವೆ ಅಂತ ಹೇಳಿ ಅನ್ಕೊಂಡಿದ್ದಾರೆ, ಅವರ ತಂದೆ ತಾಯಿಗಳ ಆಶ್ರಮದಲ್ಲಿ ಇರುವಂತದ್ದು, ನಮ್ಮವರಂತಲ್ಲ. ಅದ್ ನಾನು ಹೇಳುವಂಥದ್ದು ನಮ್ಮ ಬದುಕಿನ ಬಗ್ಗೆ. ಒಂದು ತಾಯಿಗೆ ಒಂದು ಮಗುವಿನ ಬಗ್ಗೆ ಯಾಕೆ ಕಾಳಜಿ ಇರ್ತದೆ? ಆ ಮಗು ಸರಿಯಾಗಿ ಈ ಸಮಾಜದಲ್ಲಿ, ನೀವು ಹೆತ್ತ ಮಕ್ಕಳು ಯಾರಿಗೆ? ಈ ಸಮಾಜದ ಆಸ್ತಿಗಳು.
ಹೌದು ತಾನೇ? ನೀವೆಲ್ಲ ನೀವು ದುಡಿತೀರಿ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳು ಇನ್ನು ಮುಂದೆ ದುಡಿದಕ್ಕೆ ಯಾರು ಹೊರಗಡೆ ದುಡಿಯುವವರಿಲ್ಲ. ಈ ದೇಶಕ್ಕೆ ಸಂಬಂಧಪಟ್ಟಾಗಿ ದುಡಿಯುವಂತ ಈ ಸಮಾಜದ ಆಸ್ತಿಗಳವರು. ಅಂತವರ ಬದುಕಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಅವರಿಗೆ ಬದುಕಿ ಕೊಡ್ಬೇಕು, ಈ ಸಮಾಜಕ್ಕೆ ಒಳ್ಳೆ ಪ್ರಜೆಯಾಗಿ ಬರ್ಬೇಕಂತ ಹೇಳಿದ್ರೆ ಅವನಿಗೆ ಕೊಡ್ಬೇಕಂತ ಮೂಲಭೂತ ಸೌಕರ್ಯಗಳನ್ನು ಕೊಡುವುದು ಮಾತ್ರ ಅಲ್ಲ, ಅವನ ಬದುಕಿನ ಬಗ್ಗೆ ಸರ್ಕಾರ ಆಳುವಂತ ಸರ್ಕಾರಗಳಿಗೆ ಒಂದು ಕಣ್ಣೋಟ ಇರ್ಬೇಕು. ಇದು ಯಾವುದೂ ಇಲ್ಲ, ಯಾವುದೂ ಇಲ್ಲ. ನಾವೊಂದು ಅನ್ಕೊಳ್ತೇವೆ, ಬಿಜೆಪಿ ಈ ಇಷ್ಟ ತನಕ ನಮ್ಮ ಶೋಷಣೆ ಮಾಡಿದ್ರೆ ಬಿಜೆಪಿ ಹೋಯ್ತು ಅಂತ ಹೇಳ್ತೇವೆ, ಕಾಂಗ್ರೆಸ್ ಬಂದು ಅಂತ ಅನ್ಕೊಳ್ಳೆ. ಕಾಂಗ್ರೆಸ್ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು. ನಮ್ಮಲ್ಲಿ ಅದು ಕಾಂಗ್ರೆಸ್, ಅದು ಬಿಜೆಪಿ, ಅದು ನಾವು ಇಲ್ಲಿ ಜಗಳ ಮಾಡ್ತೇವೆ, ಆಯ್ತಾ? ಇತ್ತೀಚೆಗೆ ಒಂದು ಸುಹಾಸ್ ಶೆಟ್ಟಿ ಕೊಲೆ ಆಯ್ತು, ನಿಮಗೆ ಗೊತ್ತಿರ್ಬೇಕು. ಎಲ್ಲಾ ಕಡೆ ನಾವು ಬೆಂಕಿ ಹಚ್ತೇವೆ ಅಂತ ಒಂದು ಸಂಘ ಪರಿವಾರದ ಹೊರಟರು. ಒಂದು ಕಡೆಯಿಂದ ಕಾಂಗ್ರೆಸ್ ಸರ್ಕಾರ ಕೂಡ ಬಂದು ನಾವು ಸಮಾಧಾನ ಮಾಡ್ತೇವೆ ಅಂತ ಹೇಳಿ ಎಲ್ಲ ಮಾಡಿ ಅಲ್ಲಿ ಚರ್ಚೆಗೆ ಹೋಗ್ಬೇಕಾದ್ರೆ ಒಂದೇ ಟೇಬಲ್ ಅಲ್ಲಿ ಎಲ್ಲರೂ ಕೂಡ ತಿನ್ಕೊಂಡು ತಿನ್ಕೊಂಡು ಬಿದ್ದಿದ್ದಾರೆ. ನಾವಿಲ್ಲಿ ಏನ್ ಮಾಡೋದು? ಅವರನ್ನು ಬಿಡ್ಬೋದು, ನಾವ್ ಇವ್ರು, ಇವ್ರು ನಾವ್ ಇವ್ರು ಅನ್ಕೊಳ್ಳೋದು, ಅವರ ನಾವು ಬಿಡ್ಬೋದು. ಈ ರೀತಿ ನಮ್ಮನ್ನು ದಾರಿ ತಪ್ಪಿಸಿ ನಮ್ಮ ಬದುಕಿಗೆ ಬೆಂಕಿ ಇಟ್ಟು ಅವರ ಮಕ್ಕಳನ್ನ ವಿದೇಶದಲ್ಲಿ ಕಲಿಸುವಂತ ಸಂಸ್ಕೃತಿಯನ್ನು ಇಟ್ಕೊಂಡಿದ್ದಾರೆ. ಯುವಕ ಒಂದು ಇದು ಕನ್ನಡ ಶಾಲೆ ಉಳಿಬೇಕು ಉಳಿಬೇಕು ಅಂತ ಹೇಳಿ ಯಾರು ಹೋರಾಟ ಮಾಡುವಂಥದ್ದು? ಇಲ್ಲಿಯ ಬಡ ಕಾರ್ಮಿಕರು, ಅವರ ಮಕ್ಕಳಿಗೆ ಶಾಲೆ ಸಿಗ್ಲಿಕ್ಕೆ ಅದು ಕೂಡ ಮುಚ್ಚಿದ್ರೆ ಅವರಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ ಅಂತದ್ದು. ಇವತ್ತು ಮಾತಿಗೆ ಮಾತ್ರ ಹೇಳ್ತಾರೆ, ನಾವು ಕಳಿಸಿದಂತಹ ಸಚಿವರು ಇರ್ಬೋದು, ಯಾರೇ ಇರ್ಬೋದು, ಏನು ಸರ್ಕಾರಿ ಶಾಲೆ ಉಳಿಬೇಕು, ಅವರ ಮಕ್ಕಳೇ ಓದ್ತಿದ್ದಾರೆ ಅಂತ ಹೇಳಿ ಪ್ರೈವೇಟ್ ಶಾಲೆ. ಯಾರು ಭಾಷಣ ಬಿಗಿತಾರೋ ಅವರ ಮಕ್ಕಳು ಕಾನ್ವೆಂಟ್ ಶಾಲೆಗಳಲ್ಲಿ ಓದ್ತಿದ್ದಾರೆ, ನಮ್ಮ ಮಕ್ಕಳು ಸರ್ಕಾರಿ ಶಾಲೆ. ಆದ್ರಿಂದಾಗಿ ನಮ್ಮ ಇವತ್ತು ಸಮಾಜ ಉಳಿಬೇಕಾದ್ರೆ ದುಡಿಯುವ ವರ್ಗದವರ ಬದುಕಿನ ಜೊತೆ ಆ ನಂಟುಗಳಿದ್ದಾವೆ, ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಅದರ ಜೊತೆಗೇನೆ ನಾವಿವತ್ತು ಏನ್ ಹೇಳ್ತಾ ಇದ್ದೇವೆ, ನಮ್ಮ ಇವತ್ತು ಕಾರ್ಮಿಕರ ಸವಲತ್ತುಗಳನ್ನು ನಾಶ ಮಾಡಲಿಕ್ಕೆ ಹೊರಟಿರುವಂತ ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ, ಯಾವುದೇ ಸರ್ಕಾರ ಇರ್ಬೋದು, ನಾವು ಹೇಳುವಂತ ನಾವು ಇಷ್ಟ ತನಕ ಪಡೆದುಕೊಂಡ ಏನು ಹಕ್ಕುಗಳಿದಾವ ಅದು ನಮ್ಮ ಹಿರಿಯರು, ನಮ್ಮ ತಾತ ಮುತ್ತಾತರು ಹೋರಾಟ ಮಾಡಿ ಅವರ ಪ್ರಾಣವನ್ನ ತ್ಯಾಗ ಮಾಡಿ ಅವರು ಉಳಿಸಿಕೊಡುವಂತ ಬಂದಿರುವಂತಹ ಹಕ್ಕುಗಳು. ಈ ಹಕ್ಕುಗಳನ್ನು ನೀವು ಒಂದು ವೇಳೆ ಕೈ ಹಾಕಿದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಆ ಕಾಯ್ದೆಯನ್ನು ತಿದ್ದು ಮಾಡಲಿಕ್ಕೆ ನಿಮಗೆ ಆ ಆಸ್ಥಾನ, ನಿಮ್ಗೆ ಏನು ಈಗ ಸೀಟ್ ನಾವು ಆಯ್ಕೆ ಮಾಡಿ ಇವತ್ತು ನಿಮ್ಮನ್ನು ಕುರ್ಚಿಯಲ್ಲಿ ಕೂತ್ಕೊಳಿಸಿದ್ರು, ಆ ಕುರ್ಚಿಯನ್ನು ಎಳೆದು ರೋಡಿಗೆ ಬಿಸಾಡುವ ತಾಕತ್ತು ನಮಗೆ ಇದೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಯಾಕಂತ ಹೇಳಿದ್ರೆ ನಿಮಗೆ ಅಧಿಕಾರವನ್ನು ಕೊಟ್ಟವರು ನಾವೇ. ನಿಮಗೆ ಇವತ್ತು ನೀವು ಯಾರಿಗೆ ಮಾರ್ಲಿಕ್ಕೆ ಹೊರಟಿದ್ದಾರೆ ಈ ಒಂದು ಕಾರ್ಮಿಕ ಸವಲತ್ತುಗಳಿರ್ಬೋದು, ಇವತ್ತು ಖಾಸಗೀಕರಣ ಮಾಡುದು ಅಂತ ಹೇಳಿದ್ರೆ ಸರ್ಕಾರದಿಂದ ಕೊಡ್ಲಿಕ್ಕೆ ಆಗುದಿಲ್ಲ, ಖಾಸಗಿ ಕೊಟ್ಟರೆ ಏನ್ ಬೇಕಾದ್ರೂ ಮಾಡ್ಕೊಳ್ಬೋದು. ಖಾಸಗಿತನ ಅನ್ನುವಂಥದ್ದು ನೀವು ಒಂದು ಅದಕ್ಕೆ ಒಳ್ಳೆ ಉತ್ತರ ಕೊಟ್ಟರೆ ಇದು ನನ್ನ ಜಾಗ ಅಂತ ಹೇಳಿದ್ರೆ ಇನ್ನೊಬ್ಬರು ಬರ್ಲಿಕ್ಕೆ ನಾನು ಬಿಡ್ತೇನೆ? ಇದು ನಮ್ದು ಎಲ್ರಿಗೂ ಆದ್ರೆ ನಾವು ಎಲ್ಲರೂ ನಾವು ಹೋಗ್ಲಿಕ್ಕೆ ಅವಕಾಶ ಇರ್ತದೆ. ಸರ್ಕಾರ ಇವತ್ತು ಹೇಳಲಿಕ್ಕೆ ಮಾತ್ರ ಸರ್ಕಾರ ಅಂತ ಇವತ್ತು ಎಲ್ಲವೂ ಕೂಡ ಟಾಟಾ, ಬಿರ್ಲಾ, ಅಂಬಾನಿ ಇಂಥವರ ಕೈಗೆ ಎಲ್ಲ ಸರ್ಕಾರದ ಇಲಾಖೆಗಳನ್ನು ಮಾರುವುದಲ್ಲದೆ ಇವತ್ತು ಎಲ್ಲಿ ನಿಮ್ಗೆ ಇರ್ಬೋದು, ನಿಮ್ಗೆ ಗೊತ್ತಿರ್ಬೋದು, ಈಗ ನಮ್ಮ ವಿಮಾನ ನಿಲ್ದಾಣ ಕೂಡ ನಮ್ಮ ಕೈಯಲ್ಲಿಲ್ಲ, ಪ್ರೈವೇಟ್ ಅವರ ಕೈಯಲ್ಲೇ ಇದೆ. ಸರ್ಕಾರಕ್ಕೆ ಅವರಿಗೆ ಆ ಏನು ಅದನ್ನು ಮುನ್ನಡೆಸಲಿಕ್ಕೆ ಆಗ್ತಾ ಇಲ್ಲಂತೆ. ಸಿಮ್ಗಳನ್ನು ತಗೊಳ್ಳಿ ನೀವು, ಜಿಯೋ ಸಿಮ್ ಸಿಕ್ಕರೆ ನಿಮ್ಗೆ ಎಲ್ಲಿ ಬೇಕಾದ್ರೂ ನೆಟ್ವರ್ಕ್ ಸಿಗ್ತದೆ, ಏರ್ಟೆಲ್ ಸಿಗ್ತದೆ. ಆದ್ರೆ BSNL network ಇಲ್ಲ. ಯಾಕೆ ಹೇಳಿ? ಅದು ಸರ್ಕಾರಿ ಅಲ್ವಾ? ಅದು 5G ಹತ್ತೊತ್ತು, ಇದು 2G ಅಲ್ಲೇ ಇದೆ. ಯಾಕಂತ ಹೇಳಿದ್ರೆ ಸರ್ಕಾರ ನಮ್ಮನ್ನು ಇವತ್ತು ನಾವು ಓಟು ಕೊಟ್ಟರು ಕೂಡ ನಮ್ಮನ್ನು 2G ಅಲ್ಲಿ ಏನಂದ್ರೆ ಏನು ನೆಟ್ವರ್ಕ್ ಸಿಗದಾಗೆ, ನಿಮ್ಗೆ ಏನು ಸವಲತ್ತುಗಳನ್ನು ಇಲ್ಲದಾಗೆ ನಮ್ಮ ಸರ್ಕಾರಗಳು ಮಾಡ್ತಿದೆ. ಪ್ರೈವೇಟ್ ಜಿಯೋ ಕೊಟ್ಟು ಎಲ್ಲವನ್ನು ಖರೀದಿ ಮಾಡ್ತಿದ್ದಾರೆ, ಎಲ್ಲವನ್ನು ಕೂಡ ಖರೀದಿ ಮಾಡ್ತಿದ್ದಾರೆ. ಎಲ್ಲೇ ನೋಡಿ ಸರ್ಕಾರಿ ಇಲಾಖೆಗಳನ್ನು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಎಲ್ಲೇ ನೋಡಿದ್ರು ಕಾಂಟ್ರಾಕ್ಟ್ ಬೇಸ್ ಗುತ್ತಿಗೆ ಪದ್ಧತಿ, ಹೌದಲ್ವಾ? ಒಬ್ಬ ಗುತ್ತಿಗೆ ದಾರ ಒಬ್ಬ 1 ವರ್ಷ ಒಂದು 5 ವರ್ಷ ಕೊಟ್ರೆ ಇನ್ನೊಬ್ಬರಿಗೆ ಬೇರೆ ಕೊಟ್ಟರೆ ಅವನಿಗೆ ಆಗ ನಿಮಗೆ ಕಾಯ ಮಾತು ಕೇಳಲಿಕ್ಕೆ ಬರುವುದಿಲ್ಲ. ಯಾಕೆ ಹೇಳಿ? ನಿಮ್ಮ ಕಾಂಟ್ರಾಕ್ಟ್ ಬೇರೆ ಯಾವ್ದನ್ನಾಗಿರ್ತಾನೆ, ನಿಮ್ಗೆ ನಿಮ್ಮ ಹಕ್ಕುಗಳನ್ನು ಅವ್ರು ಕೇಳಲಿಕ್ಕೆ ಆಗುದಿಲ್ಲ. ನೀವು ಇಷ್ಟೊಂದು ದುಡಿದಿ, ನಾನು ಸಂಬಳ ಕೊಟ್ಟಿದ್ದೀನಿ, ಇನ್ನು ನನಗೂ ನಿಮ್ಗೆ ಯಾವುದೇ ಸಂಬಳ ಯಾವುದೇ ವ್ಯವಹಾರಗಳಿಲ್ಲ, ನೀವು ಅಗ್ರಿಮೆಂಟ್ ಕೂಡ ಮಾಡ್ಕೊಳ್ತೀರಿ. ಯಾಕೆ ಹೇಳಿ? ಆ 5 ವರ್ಷಕ್ಕೆ ನಾನು ನಿಮ್ಮ ಷರತ್ತುಗಳನ್ನು ಒಪ್ಪಿದ್ದೇನೆ, ಅವನು ಏನು ಷರತ್ತುಗಳನ್ನು ವಿಧಿಸ್ತಾನೆ ಅನ್ನುವಂಥದ್ದು ನಮಗೆ ಗೊತ್ತಿರುವುದಿಲ್ಲ. ನಾವು ಕೆಲಸ ಬೇಕು. ಯಾಕೆ ಎಲ್ಲರೂ ಕೂಡ ಅದು ಯಾವ ಇಲಾಖೆ ಇರ್ಬೋದು, ಯಾವುದೇ ಇರೋದು, ಈ ಹೊಟ್ಟೆ ಹಸಿವನ್ನಂತದಲ್ಲ, ಈ ಮನುಷ್ಯನನ್ನು ಯಾವ ಕೆಲಸವನ್ನು ಬೇಕಾದ್ರೂ ಮಾಡ್ತದೆ, ಮಾಡಿಸ್ತದೆ. ಹೌದಾನೆ? ನೀವು ಯಾಕೆ ದುಡಿತೀರಿ, ಇಷ್ಟು ಕನಿಷ್ಠ ವೇತನಕ್ಕೆ ದುಡಿತೀರಿ ಅಂತ ಹೇಳಿದ್ರೆ ಹೊಟ್ಟೆ ಹಸಿವು, ಹಸಿವು ಎಲ್ಲರೂ ಕೂಡ ದುಡಿದು ಹೊಟ್ಟೆ ಹಸಿವಿಗೆ, ಈ ಹೊಟ್ಟೆ ಹಸಿವು ಅಂತ ಯಾವ ಕೆಲಸವನ್ನು ಕೂಡ ಮಾಡಿಸೆ. ಎಷ್ಟು ಜುಜುಬಿ ಸಂಬಳ ಕೊಟ್ರಿ ನಾವು ಬದುಕಬೇಕು, ಅಥವಾ ನನ್ನ ಗಂಡನಿಗೆ ಕೆಲಸ ಇಲ್ಲ, ಅವರ ಕೆಲಸ ನಾನು ಜೊತೆ ಆಗುವ ಅನ್ನೋ ದೃಷ್ಟಿಯಲ್ಲಿ ನೀವು ಜುಜುಬಿ ಸಂಬಳಕ್ಕೆ ದುಡಿತೀವಿ, ಇದು ನಿಮ್ಮ ಜೀವನ ಸಾಗಿಸ್ತದ? ಇಷ್ಟು ದುಡಿದ್ರು ಕೂಡ ನೀವು ಜುಜುಬಿಗೆ ಬೇಡ, ಒಳ್ಳೆ ಸಂಬಳಕ್ಕೆ ದುಡೀರಿ. ನಿಮ್ಮ ಸಂಬಳವನ್ನು ಯಾರು ನೀವು ತಗೊಂಡು ಜಾಲಿ ಮಾಡೋರು ಯಾರಾದ್ರೂ ಇದ್ದಾರೆ? ಯಾಕೆ ಹೇಳಿ? ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಯಜಮಾನರ ನಿಮ್ಗೆ ಸ್ವಲ್ಪ ನನ್ನಿಂದಾಗಿ ಉಪಕಾರ ಆಗಲಿ ಅನ್ನೋ ದೃಷ್ಟಿಕೋನದಿಂದ ನೀವು ದುಡಿತಿದ್ದೀರಿ. ಆದ್ರೆ ಸರ್ಕಾರ ಏನು ಅನ್ಕೊಂಡಿದೆ ಗೊತ್ತಾ? ನೀವು ಸುಲಭಕ್ಕೆ ಬರ್ತೀರಲ್ವಾ? ಹೇಳೋದಲ್ಲ, ನಾವು ಮಾತೆಯವರ ಪರವಾಗಿ ಇರ್ತಾರೆ, ಬಾಯಿ ಮಾತಲ್ಲ ಅಂತ ನಾನು ಆವಾಗಲೇ ಹೇಳಿದೆ. ಯಾಕೆ ಹೇಳಿ? ಈಗ ಸ್ಕೀಮ್ ನೌಕರನ್ನು ಮಾಡಿದಿರಲ್ಲ, ಎಲ್ಲವೂ ಕೂಡ ಆಶೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಇನ್ನು ಆಶೆ ಕೂಡ ಹೋಗ್ತದೆ. ಇನ್ನು ಅದು ಅವರ ಏನು ಅವರು ಅಗ್ರಿಮೆಂಟ್ ಮಾಡ್ಕೊಂತ ಲಾಸ್ಟ್ ಆಯ್ತು, ಅವ್ರದ್ದು ಕೂಡ ಇನ್ನು ಆಶೆ ಕಾರ್ಯಕರ್ತರಿಲ್ಲ. ಆದ್ರೆ ಯಾಕೆ ಅವರು ಕೊಡ್ತಾರೆ? ನಾನು ಆಗ್ಲೇ ಹೇಳಿದೆ, ಕಡಿಮೆ ವೇತನಕ್ಕೆ ಹೋರಾಟ ಮಾಡುದಿಲ್ಲ. ಯಾಕೆ ಗಂಡು ಮಕ್ಕಳನ್ನ ಆಯ್ಕೆ ಮಾಡಿಕೊಳ್ಳುದಿಲ್ಲ? ಯಾಕೆ ಮಾಡ್ಕೊಳ್ಳುದಿಲ್ಲ? ಎಲ್ಲ ಸ್ಕೀಮ್ ಗಂಡಸರನ್ನೇ ಮಾಡಿ, ಅವರು ಕೂಡ ವಿದ್ಯೆ ಎಷ್ಟೋ ಕಲ್ತವರು ಕೆಲಸ ಇಲ್ಲದೆ ಗ್ರಾಜುಯೇಟ್ ಆದವರು ಕೂಡ ಇವತ್ತು ಹೋಟೆಲ್ಗಳಲ್ಲಿ ಕೆಲಸ ಮಾಡುವಂತ ಪದ್ಧತಿಯನ್ನು ನಾವು ನೋಡ್ತಾ ಇದ್ದೇವೆ. ಆಯ್ತಾ? ಅದು ಬಿಡಿ, ಕಾಂಟ್ರಾಕ್ಟ್ ಬೇಸಿಕ್ ವರ್ಕ್ ಅಲ್ಲಿ ಹೈಯೆಸ್ಟ್ ದುಡಿಯೋರು ಯಾರು? ವಿದ್ಯಾವಂತರು, ಒಳ್ಳೊಳ್ಳೆ ಎಜುಕೇಟೆಡ್ ಆದವರೇ ಅಲ್ಲಿ ಕೆಲಸ ಮಾಡುದು. ಯಾಕಂತ ಹೇಳಿ ಈ ಹೊಟ್ಟೆ ಹಸಿವು ಎಲ್ಲ ಕೆಲಸವನ್ನು ಮಾಡ್ತಾರೆ. ಅವನ ಯಾವ ಗ್ರಾಜುಯೇಟ್ ಕೂಡ ಅವರಿಗೆ ತಲೆಗೆ ಬರುವುದಿಲ್ಲ. ನಾವು ಇವತ್ತು ಬದುಕಿದ್ರೆ ಆಯ್ತು, ಆಯ್ತಾ? ಈ ಭಾವನೆ ನಮ್ಮಲ್ಲಿ ಇದೆ ಅನ್ನುವಂಥ ಈ ನಮ್ಮ ಭಾವನೆಗಳನ್ನು ಏನ್ ಮಾಡಿ ಇವರು ಅಸ್ತ್ರವಾಗಿ ಬಳಸಿಕೊಂಡಿದ್ದಾರೆ. ಅದರ ಭಾಗವಾಗಿ ಇವತ್ತೇನು ಹಿಂದೂ ಮುಸ್ಲಿಂ ಆಟ ಆದ್ರೂ ಅದು ನಮ್ಮ ಭಾವನೆಗಳ ಎತ್ತಿಕೊಂಡು ಅವರು ಗಲಾಟೆ ಮಾಡುವಂತದ್ದು. ಯಾಕೆ ಹೇಳಿ? ಇವತ್ತು ಕಾರ್ಮಿಕ ವಿರೋಧಿ ನೀತಿಯನ್ನು ಅಲ್ಲಿ ಕೇಂದ್ರದಲ್ಲಿ ತರ್ತಾರ ಅಂತ ಹೇಳಿದ್ರೆ ಅಥವಾ ರಾಜ್ಯದಲ್ಲಿ ತರ್ತಾರ ಅಂತ ಹೇಳಿದ್ರೆ ಅದನ್ನು ದಿಕ್ಕು ತಪ್ಪಿಸ್ಬೇಕಲ್ವಾ? ಈಗ ನೀವು ಉದಾಹರಣೆಗೆ ಇವತ್ತು ನೀವು ಮುಷ್ಕರದಲ್ಲಿ ಭಾಗವಹಿಸ್ತಿದ್ದೀರಿ, ನಿಮ್ಮ ನೆರೆಕರೆಯನ್ನು ನಿಮ್ಗೆ ಇಲ್ಲಿ ಬರಬಾರ್ದು ಅಂತ ಹೇಳಿದ್ರೆ ನಿಮ್ಮ ಶಾಲೆಯವರೇ ಬೇಕಾದ್ರೆ HM ಇರ್ಬೋದು, ಬೇರೆ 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 ತೊಂದರೆಗಳನ್ನು ನಿಮ್ಗೆ ತಂದಿಡ್ತಾರೆ. ಆ ಎಲ್ಲ ತೊಂದರೆಗಳನ್ನು ದಾಟಿಕೊಂಡು ನೀವು ಬಂದಿದ್ದೀರಲ್ವಾ?
ಆವಾಗ ಅವರಿಗೆ ಹೆದರಿಕೆ ಶುರುವಾಗ್ತದೆ. ಯಾಕೆ ಹೇಳಿ? ಸಂಘಗಳು ಅಲ್ಲಿ ಮಾಹಿತಿಯನ್ನ ಕೊಡ್ತದೆ, ನಿಮ್ಮ ಗಟ್ಟಿತನವನ್ನ ಮಾಡಿಕೊಡ್ತದೆ, ನೀವು ನಿಮ್ಮ ಬದುಕಿನ ಹಕ್ಕುಗಳಾಗಿ ಹೋರಾಡಬೇಕು ಅನ್ನುವಂತಹ ಒಂದು ವಿಚಾರಗಳನ್ನು ತಿಳಿಸಿಕೊಡ್ತದೆ. ಅದಕ್ಕಾಗಿ ನೀವು ಇವತ್ತು ಬಂದಿದ್ದೀರಿ. ನೀವು ಬರದಿದ್ರೆ ಅದು ಎಲ್ಲವೂ ನಿಮಗೆ ಗೊತ್ತಾಗುದಿಲ್ಲ. ಅವ್ರೇನು ಈಗ ಒಂದು ದುರ್ಗಾಂಬ ಶಾಲೆಯವರು ಮಹೇಶ್ ಹೇಳಿದ್ರಂತೆ, ಬರುವುದಾದ್ರೆ ಬರ್ಲಿ, ಅಡಿಗೆ ಮಾಡಿಟ್ಲಿ, ಅಡಿಗೆ ಮಾಡಿಟ್ಟು ಹೋಗ್ಲಿಕ್ಕೆ ಅವರು ಹೇಳಬೇಕಂತ ಅನಿವಾರ್ಯತೆ ನಮಗಿಲ್ಲ. ಇದೆಯಾ? ಅದು ನನ್ನ ಸ್ವಂತ ನಿರ್ಧಾರ. ನನ್ನ ಮನೆಯಲ್ಲಿ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು ನನ್ನ ವಿಚಾರ. ಮೂರನೇ ದಾರಿಯನ್ನು ಹೋದವನು ಹೇಳಿದ್ರೆ ಅರ್ಥ ಉಂಟು ಅದಕ್ಕೆ? ಅರ್ಥ ಇಲ್ಲ. ಹಾಗಾಗಿ ನಾನು ಇಷ್ಟೇ ಹೇಳುವಂಥದ್ದು, ನಾವೇನು ಈ ನಮ್ಮ ಸವಲತ್ತುಗಳಿಗಾಗಿ ಹಕ್ಕುಗಳಾಗಿ ನಾವು ಹೋರಾಟ ಮಾಡ್ತಿದ್ದೇವೆ, ಇದು ಮುಂದಿನ ದಿನಗಳಲ್ಲಿ ಈ ಹೋರಾಟಗಳನ್ನು ತೀವ್ರಗೊಳಿಸಬೇಕು. ನಮಗೆ ಕಷ್ಟ ಆಗ್ಬೋದು, ಖಂಡಿತ ಆಗ್ಬೋದು. ಒಂದು ದಿನಕ್ಕೆ ಆದ್ರೂ ನಾವೆಲ್ಲರೂ ಬಂದಿದ್ದೇವೆ, ಒಂದು ವಾರ ಇಟ್ಟರೆ ನಮ್ಮ ಸಮಸ್ಯೆಗಳಾಗಿರ್ಬೋದು. ಆದ್ರೆ ಎಲ್ಲವೂ ಕೂಡ ಎಲ್ಲ ಕೆಂಬಾವುಟದ ಹೋರಾಟಗಳು, ಕೆಂಬಾವುಟ ಕೆಲವೊಂದ್ಸಲ ಇಲೆಕ್ಷನ್ಗೆ ನಿಲ್ತದೆ, ಆ ಇಲೆಕ್ಷನ್ ಅಲ್ಲಿ ಸೋತಿರ್ಬೋದು, ಆಯ್ತಾ? ಆದ್ರೆ ಕೆಂಬಾವುಟ ಹಿಡಿದು ಮಾಡಿದಂತ ಹೋರಾಟಗಳು ಎಲ್ಲಿ ಕೂಡ ಸೋತಂತಹ ಇತಿಹಾಸವಿಲ್ಲ. ಇದು ನಮ್ಮ ಕೆಂಬಾವುಟದ ತಾಕತ್ತು, ಇದು ನಮ್ಮ ಕೆಂಬಾವುಟದ ತಾಕತ್ತು. ಈ ಕೆಂಬಾವುಟ ನೀವು ಒಂದು ಹೇಳಿ, ಎಲ್ಲೇ ಕೂಡ ಹೇಳಿ, ಈ ಕೆಂಬಾವುಟ ನಿಮ್ಮ ಜೊತೆಗಿದೆ ಅಂತ ಹೇಳಿದ್ರೆ ನೀವು ಸತ್ಯವಂತರು ಅಂತ ಹೇಳಿ ಎಲ್ಲರೂ ಕೂಡ ಹೆದರ್ತಾರೆ. ಯಾಕೆ ಹೇಳಿ? ನೀವು ಸತ್ಯವನ್ನು ಬಿಟ್ಟು ಬೇರೆ ಏನನ್ನು ಹೇಳುದಿಲ್ಲ. ಬೇರೆ ಬಾವುಟಗಳನ್ನು ಹಿಡಿದ್ರೆ ಅವ್ರು ಇವತ್ತು ಬರ್ತಾರೆ, ನಾಳೆ ಹೋಗ್ತಾರೆ, ನಮ್ಮ ಕಡೆ ತನಕ ನಿಲ್ಲುವಂತಹ ಗ್ಯಾರಂಟಿ ಕೂಡ ಇಲ್ಲ. ಹೌದು ತಾನೆ? ಹೌದಲ್ವ? ನಮ್ಮ ಎಂತ ಸಮಸ್ಯೆಗಳು ಬಂದ್ರ ಕೆಂಬಾವುಟ ಆ ಒಂದು ಸಮಸ್ಯೆಯನ್ನು ಇತ್ಯರ್ಥಪಡಿಸಿ ಹಿಂದೆ ಹೋಗುವುದಿಲ್ಲ ಅನ್ನುವಂತ ವಿಚಾರಗಳು ಕೂಡ ಎಲ್ರಿಗೂ ಗೊತ್ತು. ಹಾಗಾಗಿ ಕೆಂಬಾವುಟಕ್ಕೆ ಅದರದ ಗೌರವ ಇದೆ, ಘನತೆ ಎಲ್ಲವೂ ಕೂಡ ಇದೆ. ಆದ್ರೆ ಘನತೆ ಉಳಿಬೇಕಾದ್ರೆ ನಾವೆಲ್ಲರೂ ಕೂಡ ಜೊತೆಯಲ್ಲಿ ಇದ್ದುಕೊಂಡು ನಾವು ಕೇಂದ್ರ ಸರ್ಕಾರ ಮಾಡಲು ಹೊರಟಿರುವಂತಹ ಏನು ಒಂದು ಕಾನೂನು, ಒಂದು ಕಾರ್ಮಿಕ ವಿರೋಧಿ ಕಾನೂನು ಏನಿದೆ, ಅದು ನಾಲ್ಕು ಸಂಹಿತೆಗಳನ್ನು ಜಾರಿ ಮಾಡುವುದರ ಮುಖಾಂತರ ಇವತ್ತು ಕಾರ್ಮಿಕರ ಬದುಕನ್ನು ಸರ್ವನಾಶ ಮಾಡ್ಲಿಕ್ಕೆ ಹೊರಟಿದೆ. ಅದಕ್ಕೆ ಎಚ್ಚರಿಕೆಯ ಗಂಟೆಯನ್ನು ಕೊಡುವುದು ಮಾತ್ರ ಅಲ್ಲದೆ, ಇವತ್ತು ಯಾಕೆ ನಾವು ದುಡಿಯುವುದಿಲ್ಲ ಅಂತ ಹೇಳಿದ್ರೆ ಸರ್ಕಾರಗಳಿಗೆ ಗೊತ್ತಾಗಬೇಕು, ದುಡಿಯುವ ಕೈಗಳು ದುಡಿಯದೇ ಇದ್ದರೆ ಕೋಟ್ಯಾಂತರ ರೂಪಾಯಿಗಳು ಇವತ್ತು ನಷ್ಟ ಸರ್ಕಾರ ಎಲ್ಲವೂ ಕೂಡ ಕೋಟ್ಯಾಂತರ ಇರೋದು. ಒಂದು ಹೇಳಿ, ನಮ್ಮ ದೇಶದಲ್ಲಿ ದುಡಿಯದೆ ಜನ ಇರುವಂತದ್ದು ಯಾರು? ದುಡಿಯದೆ ಬದುಕುವಂತದ್ದು ಕೆಲವೇ ಕೆಲವು ಜನ ಅಲ್ವಾ? ಆದ್ರೆ ದುಡಿದು ಬದು ಕೈಗಳು ಅದೆಷ್ಟೋ ಇವೆ. ಈಗ 100 ಜನರಲ್ಲಿ 80 ಜನ ದುಡಿಯುವವರೇ, 20 ಜನ ಮಾತ್ರ ದುಡಿಸುವವನು, ಆರಾಮಾಗಿ ತಿರುಕೊಂಡಿರುವವನು. ಆದ್ರೆ 80 ಜನಗಳು, ಅದು ಪೊಲೀಸ್ ಇಲಾಖೆಯವರು ಕೂಡ ಇರ್ಬೋದು, ಪಾಪ ಅವ್ರಿಗೆ ಮೊನ್ನೆ ನಾನು ಕೊಡುವಾಗ ಒಂದು ಸ್ವಲ್ಪ ಲೇಟ್ ಆಯ್ತು, ಅವರು ಅವರ ಕೆಲಸಗಳನ್ನು ಮಾಡಲೇಬೇಕು. ಆದ್ರೆ ಅವರನ್ನು ಯಾವ ಮೇಲಾಧಿಕಾರಿಗಳು ಬಿಡುದಿಲ್ಲ. ಹಾಗೆ ನಾವು ಕೂಡ ಏನ್ ಮಾಡ್ತಾರೆ, ನಮ್ಮ ಸವಲತ್ತುಗಳನ್ನು ನಾವು ಮೇಲಾಧಿಕಾರಿಗಳು ಬಿಡಬಾರ್ದು. ಅವರಿಗೆ ಎಷ್ಟು ಕೆಲಸ ಮಾಡಿ ಅವರ ಮೇಲಾಧಿಕಾರಿಗಳು ಬಿಡುವುದಿಲ್ಲ. ನಮ್ಮ ಮೇಲಾಧಿಕಾರಿಗಳು ಕೆಲಸ ಮಾಡ್ಬೇಕಾದ್ರೆ ನಮ್ಮ ವೇತನವಾಗಿರ್ಬೋದು, ನಮ್ಮ ಹಕ್ಕುಗಳನ್ನು ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಏನು ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೇವೆ. ಇದನ್ನು ಯಶಸ್ವಿಗೊಳಿಸುವುದು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ಈ ಹೋರಾಟಗಳು ಇವತ್ತೇನು ಅಕ್ಷರದಾಸೋಹ ನೌಕರರ ನೇತೃತ್ವದಲ್ಲಿ ಆಗ್ತಿದೆಯೋ ಅದು ಮುಂದಿನ ದಿನಗಳಲ್ಲಿ ಇನ್ನಿತರ ನಮ್ಮ CIT ಸಂಯೋಜಿತಗೊಂಡಿರುವಂತಹ ಆಶೆ ಇರ್ಬೋದು, ಅಂಗನವಾಡಿ ಇರ್ಬೋದು, ಕಟ್ಟಡ ಕಾರ್ಮಿಕ ಇರ್ಬೋದು, ಬೀಡಿ ಕಾರ್ಮಿಕರಿಗೆ, ಬೀಡಿ ಕಾರ್ಮಿಕರು ಕೂಡ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ? ಅವರಿಗೂ ಕೂಡ ಇವತ್ತು ಸರ್ಕಾರಗಳು ಕೊಡ್ಬೇಕಂತ ಈ 301 ಈ ಸಲ ಅವರಿಗೆ ಮಜೂರಿ 315 ರೂಪಾಯಿ ಆಗ್ಬೇಕಿತ್ತು. ಆದ್ರೂ ಕೂಡ ಒಂದು ಸ್ವಲ್ಪ ಮಾತ್ರ 301 ರೂಪಾಯಿ ಸಿಗ್ಬೇಕಿತ್ತು. ಅದನ್ನು ಕೂಡ ಕಸಿದುಕೊಂಡ ಈ ನಮ್ಮ ನಾನು ಯಾಕೆ ಹೇಳಿದಾಗ ಬಿಜೆಪಿ ಒಂದು ಕಾಂಗ್ರೆಸ್ ಅಂತ ಹೇಳಿ ಇಲ್ಲಿ ನಮಗೆ ಮೋಸ ಮಾಡಿರುವಂತದ್ದು ನಮ್ಮ ರಾಜ್ಯ ಸರ್ಕಾರ. 301 ರೂಪಾಯಿ ಕೊಡ್ಬೇಕಾದನ್ನು ಇವತ್ತು ಸರ್ಕಾರಿ ಮಾಲಕರು ಅವರಿಗೆ ಏನು ಅವರ ಒಂದು ಮುಖಾಂತರ ಒಪ್ಪಂದ ಮಾಡಿ ಅಲ್ಲಿ ಕೂಡ ಕಾರ್ಮಿಕರಿಗೆ ಮೋಸ ಮಾಡಿ ಮಾತಾಡಿದೆ. ಅದು ಕೂಡ ಇನ್ನೂ ಕೂಡ ಕೊಡುವಂತಹ ಮಜೂರಿಯನ್ನು ಕೂಡ ಇನ್ನೂ ಕೊಡದೆ ಕಾರ್ಮಿಕರನ್ನು ಸತಾಯಿಸಿದ್ದಾರೆ. ಹಾಗಾಗಿ ನಾವಿಲ್ಲಿ ಮುಷ್ಕರ ಮಾಡುದು ಅಂತ ಹೇಳಿದ್ರೆ ಎಲ್ಲ ವಿಭಾಗದ ಜನರ ಬದುಕುಗಳು ಉತ್ತಮಗೊಳ್ಬೇಕು, ಅವರ ಮಕ್ಕಳು ಕೂಡ ಈ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಬೇಕು, ಅವರಿಗೆ ಕೂಡ ಬದುಕು ಸಿಗ್ಬೇಕು. ನಮಗೇನು ದೊಡ್ಡ ಐಷಾರಾಮಿ ಟಾಟಾ ಬಿರ್ಲಾನಾಗಿ ಹೋಗ್ಬೇಕು ಅನ್ನೋ ಆಸೆಗಳಿಲ್ಲ. ಆದ್ರೆ ಯಾವುದೋ ತೊಂದರೆಗಳಿಲ್ಲದೆ ಒಂದು ಆರೋಗ್ಯ ತೊಂದರೆ ಬಂದಾಗ ಕೂಡ ಆರೋಗ್ಯ ಸಂಬಂಧಪಟ್ಟ ವ್ಯವಸ್ಥೆಗಳಾಗಬೇಕು. ನಮ್ಗೆ ಏನಾದ್ರು ಬೇರೆ ತೊಂದರೆಗಳಾದ್ರೆ ಅದಕ್ಕೊಂದು ವ್ಯವಸ್ಥೆ ಆಗ್ಬೇಕು ಅಂತ ನಾವೇನು ಇಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈ ಹೋರಾಟವನ್ನು ಯಶಸ್ವಿಗೊಳಿಸುವುದು ಮಾತ್ರ ಮುಂದಿನ ದಿನಗಳಲ್ಲಿ ತೀವ್ರ ರೀತಿಯಲ್ಲಿ ಇದನ್ನು ಕೊಂಡೋಗ್ಲಿಕ್ಕೆ ಸಾಧ್ಯ ಆಗ್ಬೇಕು. ಇವತ್ತು ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡಿರುವಂತಹ ನನ್ನೆಲ್ಲ ಸಹೋದರಿಯರು ಕೂಡ ನಾನು ಅಭಿನಂದನೆ ಸಲ್ಲಿಸುವುದು ಮಾತ್ರ, ನಿಮ್ಮ ಜೊತೆ ಎಲ್ಲಾ ಹೋರಾಟಗಳಲ್ಲಿ ನಾವು ಸದಾ ಇರ್ತೇವೆ. ನೀವು ನಮ್ಮ ಜೊತೆಗಿದ್ರೆ ನಾವು ಎಂತಹ ಸಮಸ್ಯೆಗಳನ್ನು ಕೂಡ ಎದುರಿಸಲಿಕ್ಕೆ ರೆಡಿ ಇದ್ದೇವೆ. ಯಾವ ತೀರ್ಮಾನಗಳು ಕಾರ್ಮಿಕ ವಿರೋಧಿ ತೀರ್ಮಾನಗಳು ನೀವು ಮಾಡಿದ್ರು ಕೂಡ ಅದನ್ನು ಬೀದಿಗೆ ಎಸೆಯಲಿಕ್ಕೆ ನಾವು ರೆಡಿಯಾಗಿ ಸಜ್ಜಾಗಿ ಮುಂದಿನ ದಿನಗಳಲ್ಲಿ ಬರ್ತಿದ್ದೇವೆ ಎನ್ನುವ ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ನನಗೆ ಪ್ರಾಸ್ತಾವಿಕವಾಗಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ನಿಮ್ಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.